ಭಾರತ್ ಮಾತಾ ಕಿ ಜೈ ಕಿಸಾನ್ ಜೈ ಜವಾನ್ ಅಂತ ನಾವು ಏನು ಹೇಳ್ತೀವೋ, ಈ ಜೈ ಜವಾನ್ ಜೈ ಕಿಸಾನ್ ಅನ್ನುವಂಥದ್ರಲ್ಲಿ ನಮ್ಮ ಭಾರತೀಯ ಕಿಸಾನ್ ಸಂಘ ಇವತ್ತು ಇಡೀ ದೇಶದಾದ್ಯಂತ ರೈತರನ್ನ ಎಚ್ಚೆತ್ತುವಂಥ ಕೆಲಸಗಳನ್ನು ಮಾಡ್ತಾ ಇದೆ. ಇವತ್ತು ನಾವು ಕೇಳಿರ್ಬೋದು, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರು ಮಾತಾಡಿದ್ದೇನು ಅಂತಂದ್ರೆ ರೈತರು ಎಚ್ಚೆತ್ಕೊಳ್ಬೇಕು. ಇವತ್ತು ಏನಾಗ್ತಿದೆ ಅಂತಂದ್ರೆ, ಮೊದಲಿಗೊಂದು ಮಾತಿತ್ತು, ಎಲ್ಲರೊಳಗೆ ಉತ್ತಮನು ಯಾರು? ರೈತ. ಮಧ್ಯಮನು ಯಾರು? ವ್ಯಾಪಾರಸ್ಥ. ಎಲ್ರಿಗಿಂತಲೂ ಅಧಮ ಯಾರು? ನೌಕರ. ಆದ್ರೆ ಇವತ್ತು ಉಲ್ಟಾ ಆಗಿದೆ. ಆದ್ರೆ ಇದನ್ನು ನಾವು ಅನುಸರಿಸ್ಕೊಳ್ಳುವಂಥದ್ರಲ್ಲಿ ನಾವೇನಾಗಿದ್ದೀವಿ ಅಂತಂದ್ರೆ ಸೋತಿದ್ದೀವಿ. ಅದಕ್ಕಾಗಿ ನಾವು ರೈತರೆಲ್ಲರೂ ಕೂಡ ಸಾವಿರದ ಒಂಬೈನೂರ ನಮಗೆ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಬಂತು. ಸ್ವಾತಂತ್ರ್ಯ ಬಂದಂಥ ಸಮಯದಲ್ಲಿ ನಮ್ಮ ಜನಸಂಖ್ಯೆ ಎಷ್ಟಿತ್ತು? ನೂರ ಮೂವತ್ತ ಬರೀ ಮೂವತ್ತಾರು ಕೋಟಿ ಇತ್ತು. ಆದರೆ ಇವತ್ತು ನಮ್ಮ ಜನಸಂಖ್ಯೆ ಎಷ್ಟಾಗಿದೆ? ನೂರ ನಲವತ್ತೈದು ಕೋಟಿ ಇದೆ. ಆದರೆ ಅವತ್ತು ಜಾನುವಾರುಗಳ ಸಂಖ್ಯೆ ಎಷ್ಟಿತ್ತು ಅಂತಂದ್ರೆ ನೂರ ಇಪ್ಪತ್ತೆರಡು ಕೋಟಿ ಇತ್ತು. ಇವತ್ತು ನಮ್ಮ ಜಾನುವಾರುಗಳ ಸಂಖ್ಯೆ ಇಪ್ಪತ್ತೆರಡು ಕೋಟಿ ಇದೆ, ಜನಸಂಖ್ಯೆ ನೂರ ನಲವತ್ತೈದು. ಆದ್ರೆ ಭೂಮಿ ಎಷ್ಟಿದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ನಮ್ಮ ಪ್ರಪಂಚದಲ್ಲಿ ನೀರೆಷ್ಟು ಭಾಗ ಇದೆ? ಮೂರನೇ ಮೂರು ಭಾಗ ನೀರಿದೆ. ಭೂಮಿ ಇರೋದೆಷ್ಟು? ಒಂದು ಭಾಗ. ಆ ಭೂಮಿಯಲ್ಲಿ ಇಡೀ ನಮ್ಮ ವ್ಯವಸ್ಥೆಯಲ್ಲಿ ವಾಸ ಮಾಡ್ತಕ್ಕಂಥ ಜನ ಇದೀವಿ, ಪ್ರಾಣಿ ಪಕ್ಷಿಗಳಿದಾವೆ, ಅರಣ್ಯಗಳಿದಾವೆ, ಗುಡ್ಡಗಾಡುಗಳಿದಾವೆ, ರಸ್ತೆಗಳಿದಾವೆ, ಇವೆಲ್ಲ ಇದಾವೆ. ಇವೆಲ್ಲ ಹೋದ್ರೆ ಉಳಿದಿರ್ತಕ್ಕಂಥ ಭೂಮಿ ಬರೀ ಹತ್ತು ಪೈಸೆ ಭಾಗದಷ್ಟು ಭೂಮಿ ಮಾತ್ರನೇ ವ್ಯವಸಾಯಕ್ಕೆ ಯೋಗ್ಯವಾಗಿರುವಂತ ಭೂಮಿ. ಈ ಹತ್ತು ಪೈಸೆ ಭಾಗದಲ್ಲಿ ಉಳಿದಿರ್ತಕ್ಕಂಥ ಭೂಮಿಯಲ್ಲಿ ಇವತ್ತು ಸಕಲ ಜೀವರಾಶಿಗಳಿಗೂ ರೈತ ಬೆಳೆದು ಅನ್ನ ಕೊಡ್ತಿದ್ದಾನೆ. ಆದ್ರೆ ಆ ರೈತ ಬೆಳೆದಿರ್ತಕ್ಕಂಥ ಬೆಳೆ ಇವತ್ತು ಹೊರದೇಶಗಳಲ್ಲಾಗ್ಲಿ ಬೇರೆ ಕಡೆ ಯಾರು ಕೂಡ ತಗೊಳ್ತಾರೆ. ಇದಕ್ಕೆ ಕಾರಣ ಏನು ಅಂತೇಳಿ ಒಂದ್ಸಾರಿ ನಾವು ನೋಡಿದಾಗ, ನಾವು ಬಳಸ್ತಿರ್ತಕ್ಕಂಥ ರಾಸಾಯನಿಕ ಗೊಬ್ಬರಗಳು, ನಾವು ಬಳಸ್ತಿರ್ತಕ್ಕಂಥ ಕಳೆನಾಶಕಗಳು, ನಾವು ಬಳಸ್ತಿರ್ತಕ್ಕಂಥ ಔಷಧಿಗಳು. ಈಗ ಮೊನ್ನೆ ವರ್ಷ ನಮ್ಮ ಮಾವಿಗೆ ಯಾವ ಗತಿ ಬಂತು? ಯಾವ ಗತಿ ಬಂತು? ಎರಡು ರೂಪಾಯಿ ಕೂಡ ಯಾರು ಕೇಳೋರಿಲ್ಲ. ಕಾರಣ ಏನು ಅಂದ್ರೆ ಹೊರದೇಶಗಳವರು ಯಾರು ತಗೊಳ್ಳಿಲ್ಲ. ಯಾಕೆಂದ್ರೆ ಹೆಚ್ಚಿನದಾಗಿ ವಿಷ ಬಳಸಿದೀವಿ ಅಂತ. ಈಗ ನೋಡಿ, ಭತ್ತ ಬೆಳೀತಾ ಇದೀವಿ, ಭತ್ತಕ್ಕೂ ಕೂಡ ರೇಟ್ ಇಲ್ಲ. ಯಾಕೆ? ನಾವೆಲ್ಲರೂ ಕೂಡ ರಾಸಾಯನಿಕ ಗೊಬ್ಬರಗಳ ಜೊತೆಗೆ ಕಳೆನಾಶಕಗಳನ್ನು ಹೆಚ್ಚಾಗಿ ಬಳಸ್ತಾ ಇದೀವಿ. ಈ ಕಳೆನಾಶಕ ಅನ್ನುವಂಥದ್ದು ಯಾವ ರೀತಿ ಬಂತು ಅನ್ನೋದನ್ನ ನಾವು ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಮಣ್ಣಿನ ಆರೋಗ್ಯ ಚೆನ್ನಾಗಿರ್ಬೇಕು. ಮಣ್ಣಿನ ಆರೋಗ್ಯ ಚೆನ್ನಾಗಿದ್ರೆ ಬೆಳೆ ಆರೋಗ್ಯ ಚೆನ್ನಾಗಿರುತ್ತೆ. ಬೆಳೆ ಬೆಳೆದ ಮೇಲೆ ಅದ್ರಲ್ಲಿ ತಿಂದ್ರೆ ಅದರ ಆರೋಗ್ಯ ತಿಂದಾಗ ನಮಗೂ ಕೂಡ ಆರೋಗ್ಯ ಚೆನ್ನಾಗಿ. ನಾವೇನ್ ಮಾಡ್ತಿದೀವಿ, ಮಣ್ಣಿನ ಆರೋಗ್ಯವನ್ನು ಯಾವತ್ತು ಹಾಳು ಮಾಡ್ತಾ ಇದೀವೋ ಅವಾಗ ನಮ್ಮ ಆರೋಗ್ಯನೂ ಕೆಡ್ತಾ ಇದೆ. ಅದಕ್ಕೆ ಎಲ್ರು ಏನ್ ಹೇಳ್ತಾರೆ ಅಂತಂದ್ರೆ ಆರೋಗ್ಯವೇ ಭಾಗ್ಯ. ಆದ್ರೆ ಇವತ್ ನಾವು ನಮ್ಮ ಕೈಯಾರೆ ನಮ್ಮ ಆರೋಗ್ಯವನ್ನ ನಾವೇ ಕಳ್ಕೊಳ್ತಿದೀವಿ. ಈಗ ನೋಡಿ, ಉದಾಹರಣೆಗೆ ನಾವೆಲ್ಲರೂ ಕೂಡ ಯಥೇಚ್ಛವಾಗಿ ಬೆಳಿಬೇಕು ಅಂತ ಹೋಗ್ತಿದೀವಿ. ಆ ಬೆಳಿಬೇಕು ಅನ್ನೋದಕ್ಕೆ ಏನ್ ಮಾಡ್ತೀವಿ, ಹೆಚ್ಚಿನದಾಗಿ ರಾಸಾಯನಿಕಗಳನ್ನ, ಕಳೆನಾಶಕಗಳನ್ನ ಬಳಸ್ತೀವಿ. ಮೊದಲು ನಮ್ಮ ಪೂರ್ವಜರು ಏನ್ ಮಾಡ್ತಿದ್ರು, ನನ್ನ ಕುಟುಂಬಕ್ಕೆ ಆಹಾರ ಧಾನ್ಯ ಎಷ್ಟು ಬೇಕು, ನನ್ನ ಮನೆಯಲ್ಲಿರುವಂತ ಜಾನುವಾರುಗಳಿಗೆ ಎಷ್ಟು ಮೇವು ಬೇಕು, ಅದರಿಂದ ನನ್ನ ಭೂಮಿಯ ಫಲವತ್ತತೆ ಎಷ್ಟು ಚೆನ್ನಾಗಾಗುತ್ತೆ, ನನ್ನ ಕುಟುಂಬದ ಆರೋಗ್ಯ ಎಷ್ಟು ಚೆನ್ನಾಗಿರುತ್ತೆ ಅಂತ ಆಲೋಚನೆ ಮಾಡ್ತಿದ್ರು. ಈಗ ನಾವೆಲ್ಲರೂ ಕೂಡ ಇವತ್ತು ಏನಾಗ್ಬಿಟ್ಟಿದ್ವಿ ಅಂತಂದ್ರೆ, ಆರೋಗ್ಯ ಮತ್ತೆ ಮಣ್ಣಿನ ಆರೋಗ್ಯದ ಕಡೆ ಗಮನ ಕೊಡ್ದಿರ ಎಲ್ರೂ ಕೂಡ ದುಡ್ಡಿನ ಕಡೆ ಕೊಡ್ತಾರೆ. ಈಗ ಮೊನ್ನೆ ಕೋವಿಡ್ ಬಂತು, ನಗರಗಳಲ್ಲಿ ಕೋವಿಡ್ ನಿಂದ ಹೆಚ್ಚು ಜನ ಸತ್ರ, ಹಸುವಿನಿಂದ ಹೆಚ್ಚು ಜನ ಸತ್ರ? ಇಲ್ಲ. ಅದಕ್ಕೆ ಅವ್ರು ಅರ್ಥ ಮಾಡ್ಕೊಂಡ್ರು, ನನ್ನ ಹತ್ರ ಕೆಜಿ ಗಟ್ಲೆ ಬಂಗಾರ ಇದೆ, ಕೋಟಿಗಟ್ಲೆ ದುಡ್ಡಿದೆ, ಆದ್ರೆ ಅದನ್ನ ನಾನು ತಿನ್ನಕ್ಕಾಗ್ಲಿಲ್ಲ, ನನ್ನಲ್ಲಿರುವಂತ ಬಂಡವಾಳನ್ನ ಎಲ್ಲಿ ಹಾಕ್ಬೇಕು, ಭೂಮಿ ಮೇಲೆ ಹಾಕ್ಬೇಕು. ಅದಕ್ಕಾಗಿನೇ ಇವತ್ತು ನಮ್ಮ ಜಮೀನುಗಳನ್ನ ನಾವೇನ್ ಮಾಡ್ತಿದೀವಿ, ಹಣ ಬರ್ತಾ ಇದೆ ಅಂತ ಹೇಳಿ ಕೋಟಿಗಟ್ಲೆ ಮಾರ್ಕೊಂಡು ನಾವು ನಗರಗಳಿಗೆ ಹೋಗ್ತಾ ಇದೀವಿ. ನಗರಗಳವರೆಲ್ಲ ಎಲ್ಲಿಗೆ ಬರ್ತಾ ಇದ್ದಾರೆ? ಗ್ರಾಮಗಳಿಗೆ ಬರ್ತಿದ್ದಾರೆ. ಇಲ್ಲಿ ಇನ್ನೊಂದು ಅರ್ಥ ಮಾಡ್ಕೋಬೇಕು, ನಮ್ಮ ವಿದ್ಯಾವಂತರಾದಂಥವ್ರು ಗ್ರಾಮೀಣ ಭಾಗದಲ್ಲಿ ವಿದ್ಯಾವಂತರಾಗ್ತೀವಿ. ಒಂದು ಉದ್ಯಾವ ವಿದ್ಯಾವಂತರಾದ ತಕ್ಷಣ ನಾವ್ ಎಲ್ಲಿಗೆ ಬರ್ತಾ ಇದೀವಿ? ನಗರಗಳಿಗೆ ಬರ್ತಾ ಇದೀವಿ. ವಿದ್ಯಾವಂತರು ಯಾವತ್ತು ನಾವು ಎಚ್ಚೆತ್ತುಕೊಂಡು ನಗರಗಳಿಗೆ ಬಂದ್ವೋ ಗ್ರಾಮೀಣ ಭಾಗದಲ್ಲಿ ಕೃಷಿ ವ್ಯವಸ್ಥೆ ಹಾಳಾಗ್ಲಿಕ್ಕೆ ಶುರುವಾಯಿತು. ಕಾರಣ ಯಾಕೆ ಅಂದ್ರೆ, ನನಗ್ ಬಂತಾ ಇದ್ದಂತ ಸಂಪಾದನೆ ನಾನು ನನ್ನ ಮಕ್ಳು ಮಾತ್ರ ಚೆನ್ನಾಗಿದ್ರೆ ಸಾಕು ಅಂತ ಆಲೋಚನೆ. ಆದ್ರೆ ಮೊದಲು ಹೆಂಗಿತ್ತು ಅಂತಂದ್ರೆ ಇಡೀ ನನ್ನ ಕುಟುಂಬ ಚೆನ್ನಾಗಿರ್ಬೇಕು ಅನ್ನೋದನ್ನ ಆಲೋಚನೆ ಮಾಡಿ. ಯಾವತ್ತು ಇವತ್ ನೋಡಿ, ರೈತ ಉದ್ಯೋಗದಲ್ಲಿರೋ ಅಂತವನಿಗೂ ಸರಿಸಮಾನದ ಭಾಗ ಬೇಕು, ಮನೆಯಲ್ಲಿ ವ್ಯವಸಾಯ ಮಾಡೋ ಅಂತವನಿಗೂ ಅಷ್ಟೇ ಭಾಗ. ಇದು ಯಾವ ನ್ಯಾಯ? ರೈತರು ಇವತ್ತು ಯಾವತ್ತು ಕೂಡ ಸರ್ಕಾರಿ ಉದ್ಯೋಗದಲ್ಲಿರ್ತಕ್ಕಂಥವನು ನನ್ನ ಅಣ್ಣ ತಮ್ಮ ಕೆಟ್ಟೋಗಿದಾನಪ್ಪ ಅಂತ ಯಾರಿಗಾದ್ರೂ ಭೂಮಿ ಬಿಟ್ಕೊಡ್ತಿದಾನ? ಇಲ್ಲ ಅವ್ನ್ ದುಡಿಮೆ ಮಾಡಿದ್ರೆ ಅಲ್ಲಿ ಬಿಟ್ಕೊಡ್ತಿದ್ದಾನ? ಅಕಸ್ಮಾತ್ ಏನಾದ್ರೂ ರೈತ ಆದಂತವನು ನನ್ನ ಒಡ ಹುಟ್ಟಿದವನಪ್ಪ ಅಂತೇಳಿ ಅವ್ನ್ ಬೇಕು ಅಂತಂದ್ರೆ ಕಷ್ಟಕ್ಕೆ ಬಂದು ಧಾನ್ಯ ಕೊಡ್ತಾನೆ, ಅವನಲ್ಲಿರುವಂತ ಹಾಲು ಹಂಪ್ಲು ಕೊಡ್ತಾನೆ. ಆದ್ರೆ ಅದನ್ನ ಇವತ್ತು ಯಾರಾದ್ರೂ ಅರ್ಥ ಮಾಡ್ಕೊಳ್ತಿದಾರಾ? ಇಲ್ಲ. ಅವನನ್ನ ಇನ್ನೂ ಏನಾದ್ರೂ ಮಾಡಿ ಶೋಷಣೆ ಮಾಡಬೇಕು ಅನ್ನುವಂಥದ್ದಕ್ಕೆ. ಅದೇ ರೀತಿಯಲ್ಲಿ ನಮ್ಮ ಮಣ್ಣಿನಲ್ಲೂ ಕೂಡ ನಾವು ಯಾವ ರೀತಿ ಆಲೋಚನೆ ಮಾಡ್ತಿದೀವಿ ಅಂತಂದ್ರೆ, ದೊಡ್ಡವ್ರು ಹೇಳ್ತಿದ್ರು, ನೋಡಪ್ಪ ಮೇಲ್ಭಾಗದಲ್ಲಿರುವಂತ ಭೂಮಿಯಲ್ಲಿ ಒಳ್ಳೆ ಬೆಳೆ ಬೆಳೆಯುತ್ತೆ, ತಳಭಾಗದಲ್ಲಿರುವಂತ ಭೂಮಿಯಲ್ಲಿ ಬೆಳೆ ಸರಿಯಾಗಿ ಬರಲ್ಲ. ಆದ್ರೆ ಅದಕ್ಕೆ ಅನುಗುಣವಾಗಿ ಭಾಗ ಇಟ್ಕೊಳ್ತಿದ್ರು. ಇವಾಗ ಅದು ಇಲ್ಲ. ಯಾವ ರೀತಿ ಆಗ್ಬಿಟ್ಟಿದೆ ಗೊತ್ತಾ? ರಸ್ತೆ ಪಕ್ಕದಲ್ಲಿ ಯಾವ ಜಮೀನಿದೆ, ಕೆರೆ ಕೆಟ್ಟೆ ಕೆಳಗಡೆ ಯಾವ ಜಮೀನಿದೆ, ನೀರಾವರಿ ಇರುವಂತ ಜಮೀನ್ ಯಾವ್ದಿದೆ, ಅದು ನನಗ್ ಬೇಕು.
ಅಮಾಯಕನೇನಾಗಿರ್ತಾನೆ, ವಿದ್ಯೆ ಇಲ್ಲ ಏನೂ ಇಲ್ಲ. ನಮ್ಮ ವಿದ್ಯಾವಂತ ಹೆಂಗೆ ಹೇಳಿದ್ರೆ ಹಂಗೇನಪ್ಪ ನಾವು. ಅದ್ರ ಜೊತೆಗೆ ನಮ್ಮ ಲಾಯರ್ ಜಯಣ್ಣಂತವ್ರು ಒಬ್ರೊಬ್ರು ಇರ್ತಾರೆ, ಅವ್ರೇನ್ ಹೇಳ್ತಾರೆ, ನೋಡಪ್ಪ ನೀವು ನಾಲ್ಕು ಕಾಳು ಸಮಾನವಾಗಿ ಹಂಚ್ಕೊಳ್ಳಿ ಅಂತ ಹೇಳಿದ್ರೆ ಹೇಳಲ್ಲ. ಅದ್ರ ಜೊತೆಗೆ ಇನ್ನೊಬ್ರು ಕೆಲವ್ರು ಇರ್ತಾರೆ, ನೋಡಪ್ಪ ಈ ವಿದ್ಯಾವಂತನಾದಂಥವ್ನು ಅವ್ನಿಗೆ ಹೋಗಿ ಹೇಳ್ಬಿಟ್ಟಿರ್ತಾನೆ ಏನಂತ, ನನಗೆ ಅದನ್ನೇ ಕೊಡಿಸ್ಕೊಡು, ನಿನ್ಗೇನಾದ್ರೂ ಅಷ್ಟು ಕೊಟ್ಬಿಡ್ತೀನಿ ಅಂತ. ಅವಾಗ ಏನ್ ಮಾಡ್ತಾನೆ, ಅವರು ಕೂಡ ನ್ಯಾಯವಾದಿಗಳು ಕೂಡ ಯಾರಿಗ್ ಮಾಡ್ಕೊಡ್ತಾರೆ, ಅವ್ರಿಗೆ ಮಾಡಿ. ಇವತ್ತು ನಷ್ಟ ಅನುಭವಿಸ್ತಾ ಇರೋಂಥದ್ದು ಯಾರು ಅಂತಂದ್ರೆ ನಿಜವಾದಂತ ರೈತ. ಅವಾಗ್ಲೇ ಇಲ್ಲಿ ಯಾರೋ ಹೇಳ್ತಿದ್ರು, ನಾನು ರೈತ ಅಂತಂದ್ರೆ ನನ್ನ ಮಕ್ಳಿಗೆ ಇವತ್ತು ಯಾರು ಕೂಡ ಮಕ್ಳು ಕೊಡ್ತಿಲ್ಲ. ಆದ್ರೆ ಒಂದ್ ಹೇಳ್ತೀನಿ ಕೇಳಿ, ನಾವೆಲ್ಲರೂ ಕೂಡ ಇವತ್ತು ಆಲೋಚನೆ ಮಾಡ್ಬೇಕು ರೈತರಾದಂಥವ್ರು. ಒಂದು ವರ್ಷ ನನ್ನ ಕುಟುಂಬಕ್ಕಾಗುವಷ್ಟು ಮಾತ್ರ ನಾನು ಬೆಳ್ಕೊಳ್ತೀನಿ, ಮಾರ್ಕೆಟ್ಗೆ ಯಾವುದು ಕೊಡಲ್ಲ ಅಂತ ತೀರ್ಮಾನ ಮಾಡಿ. ಒಂದು ವರ್ಷ ನಿಜವಾಗ್ಲೂ ನಾನು ಈಗ ಇವತ್ತು ಹೇಳ್ತಿದ್ದೀನಿ ವೇದಿಕೆಯಲ್ಲಿ, ರೈತ ಸಂಘದ ಮುಖಾಂತರ ನಾವು ಆಲೋಚನೆ ಮಾಡ್ಬೇಕು. ಭಾರತ ಕಿಸಾನ್ ಸಂಘ ಇವತ್ತು ಏನ್ ಆದೇಶ ಕೊಡ್ತಾ ಇದೆಯೋ ಅದ್ರಲ್ಲಿ ನಾವು ಒಂದು ವರ್ಷ ರೈತರೆಲ್ಲರೂ ಆಲೋಚನೆ ಮಾಡ್ಬೇಕು. ಏನಂತ ಗೊತ್ತಾ, ಅದಕ್ಕೆ ನಮ್ಮಲ್ಲಿ ಒಗ್ಗಟ್ಟಿಲ್ಲ. ಆ ಒಗ್ಗಟ್ಟಿಲ್ಲದೆ ಇರೋದ್ರಿಂದಾನೇ ಇವತ್ತು ನಮ್ಮನ್ನೆಲ್ಲರೂ ಕೂಡ ಆಳುವಂತವ್ರು ಮತ್ತೆ ಕೆಲಸ ಮಾಡುವಂತವ್ರು ಎಲ್ರೂ ಕೂಡ ನಮ್ಮನ್ನ ತುಳಿತ ಮಾಡ್ತಿರ್ತಕ್ಕಂಥದ್ದು. ನಾವೇನಾದ್ರೂ ಒಂದು ವರ್ಷ ನಾನು ಮನೆಯಾಗ ಮಾತ್ರ ಬೆಳ್ಕೊಳ್ತೀನಪ್ಪ ಅಂತ ಅಂದ್ಬಿಡ್ಲಿ, ಅವತ್ತೆಲ್ಲರೂ ಕೂಡ ನಮ್ಮವರೆಗೂ ಬರ್ತಾರೆ. ಅದುವರೆಗೂ ಕೂಡ ನಮ್ಮ ಈ ಮಣ್ಣಿನ ವ್ಯವಸ್ಥೆ ಆಗಿರ್ಬೋದು, ಈ ರೈತನ ಬದುಕಾಗಿರ್ಬೋದು, ಇದೇ ತತ್ತು ತುಳಿತಕ್ಕೆ ಒಳಗಾಗಿರುತ್ತೆ ಬಿಟ್ರೆ ಆಗಲ್ಲ. ನಾನು ಒಂದೇ ಒಂದು ಹೇಳ್ತೀನಿ, ನಾನು ಒಂದೇ ಒಂದು ಇವತ್ತು ರಾಜ್ಯ ಮಟ್ಟದಲ್ಲೆಲ್ಲ ರಾಷ್ಟ್ರ ಮಟ್ಟದಲ್ಲಿ ಹೋಗಿ ಪಾಠ ಮಾಡ್ತಿದ್ದೀನಿ. ನಮ್ಮ ಅಪ್ಪಾಜಿ ಗೌಡ್ರು ಹೇಳ್ದಂಗೆ ನನಗೆ ಭೂಮಿ ಇರೋದು ಬರೀ ಹದಿನೈದು ಗುಂಟೆನೆ. ನಾನು ಬೇರೆಯವರು ಯಾರು ಜಮೀನು ಹಾಳು ಮಾಡಿರ್ತಾರೋ ಅಂತ ಜಮೀನನ್ನ ಲೀಸಿಗೆ ತಗೊಳ್ತೀನಿ. ಲೀಸಿಗೆ ತಗೊಂಡ್ರೆ ಮೊದಲು ನಮ್ಮ ಹಿರಿಯರು ಏನ್ ಮಾಡ್ತಿದ್ರು ಅಂದ್ರೆ ಮಣ್ಣಿನ ಫಲವತ್ತತೆಯನ್ನ, ಆರೋಗ್ಯವನ್ನು ಕಾಪಾಡ್ಕೊಂಡು ಆ ಮಣ್ಣಿನ ಗುಣಧರ್ಮಕ್ಕೆ ಅನುಗುಣವಾದಂತ ಬೆಳೆಗಳನ್ನ ಬೆಳೆಯುವಂಥದ್ದು. ಅದು ಕೂಡ ನೀರಾವರಿ ಬೆಳೆ ಭೂಮಿ ಅಲ್ಲ, ಮಳೆ ಆಶ್ರಿತ ಭೂಮಿ ಅಂತ ತಗೊಂಡ್ರೆ ನಾನು ಅದರಲ್ಲಿ ಕಳ್ಳೆಕಾಯಿ ಹಾಕಿದ್ದೀನಿ ಅಂದ್ರೆ ನನ್ನ ಕುಟುಂಬಕ್ಕೆ ಏನೇನ್ ಧಾನ್ಯ ಬೇಕು ಅನ್ನುವಂಥದ್ರಲ್ಲಿ ಅದು ಹಾಕ್ತೀನಿ. ಮತ್ತೆ ನನ್ನ ಜಾನುವಾರುಗಳಿಗೆ ಏನ್ ಮೇವು ಬೇಕು ಅನ್ನೋದನ್ನ ಹಾಕ್ತೀನಿ. ಪ್ರತಿಯೊಂದನ್ನು ಕೂಡ ನಾನು ವ್ಯಾಲ್ಯೂ ಆಡೆಡ್ ಮಾಡ್ತೀನಿ, ಮೌಲ್ಯವರ್ಧನೆ ಮಾಡ್ತೀನಿ. ನಾನು ನೇರ ಮಾಟ ಮಾರಾಟ ಮಾಡಲ್ಲ. ಯಾಕೆ ಅಂದ್ರೆ ಕಳ್ಳೆಕಾಯಿ ಬೆಳೆದ್ರೆ ನೇರವಾಗಿ ಮಾರಾಟ ಮಾಡಿದ್ರೆ ನನ್ಗೆ ಏಳರ ಸಾವಿರ ಬರುತ್ತೆ. ಅದನ್ನು ಬೀಜ ಮಾಡಿದ್ದೀನಿ ಅಂದ್ರೆ ನೂರು ರೂಪಾಯಿ ಸಿಗುತ್ತೆ. ಎಣ್ಣೆ ಮಾಡಿಸಿದ್ದೀನಿ ಅಂದ್ರೆ ಮುನ್ನೂರ ಐವತ್ತು ರೂಪಾಯಿ ಸಿಗುತ್ತೆ. ಅವಾಗ ವ್ಯಾಲ್ಯೂ ಆಡೆಡ್ ಜಾಸ್ತಿ ಆಯ್ತು. ಮತ್ತೆ ತೊಗರಿ ಅವರೇ ಬೆಳೆದೆ ಬೇಳೆ ಮಾಡ್ತೀನಿ. ತೊಗರಿ ಮಾರಾಟ ಮಾಡಕ್ ಹೋದ್ರೆ ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ, ಬೇಳೆ ಮಾಡಿದ್ದೀನಿ ಅಂದ್ರೆ ನೂರೈವತ್ತು ರೂಪಾಯಿ. ಇವು ನಾವು ರೈತರು ಇದನ್ನ ಆಲೋಚನೆ ಮಾಡ್ಕೋಬೇಕಾಗುತ್ತೆ. ಮತ್ತೆ ಬೆಳೆಯಲ್ಲಿ ಬೆಳೆದಂತ ಧಾನ್ಯಗಳೇನಿದೆಯೋ ಮನೆಗಳಲ್ಲಿ ಜಾನುವಾರುಗಳನ್ನು ಇಟ್ಕೊಳ್ಳಿ. ಆಗ್ಲಿಂದ ಹೇಳ್ತಿದ್ರು, ಇವತ್ತು ರೈತನ ಬದುಕಿಗೆ ಆಶ್ರಯ ಮತ್ತು ಹಣಕಾಸಿನ ವ್ಯವಸ್ಥೆ ಇರೋದೇ ಹೈನುಗಾರಿಕೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕೋಲಾರ ಜಿಲ್ಲೆಯಲ್ಲಿ ರೇಷ್ಮೆ ಮತ್ತು ಹೈನುಗಾರಿಕೆ ಇಲ್ಲ ಅಂದಿದ್ರೆ ಅದು ಎಷ್ಟು ರೈತರ ಕುಟುಂಬಗಳು ಇದು ಒಳಗಡೆನೆ ಬೇರೆ ನಗರಗಳಿಗೆ ಸೇರ್ಕೊಂಡ್ಬಿಡ್ತಿದ್ವು. ಆದ್ರೆ ಇವತ್ತು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ರೇಷ್ಮೆ ಮತ್ತು ಹೈನುಗಾರಿಕೆ ಪ್ರತಿಯೊಬ್ಬರನ್ನು ಕೈ ಹಿಡಿದಿದೆ. ಆದ್ರೆ ಆ ಹೈನುಗಾರಿಕೆಯಲ್ಲಿ ಆಗ್ಲೇ ಹೇಳಿದ್ರು ನಾಟಿ ಹಸುಗಳು ಬೇಕು ಅನ್ನುವಂಥದ್ದನ್ನು. ಒಂದು ಮಹಾತ್ಮ ಗಾಂಧಿಯವರು ಒಂದು ಮಾತು ಹೇಳ್ತಾರೆ, ಯಾಂತ್ರಿಕ ಬೇಸಾಯ ಅನ್ನುವಂಥದ್ದು ಯಾವತ್ತೂ ನಮ್ಮ ಹೊಲದಲ್ಲಿ ತಪ್ಪೆ ಹಾಕಲ್ಲ, ಗಂಜಲ ಹಾಕಲ್ಲ. ನಮ್ಮ ಹೊಲದಲ್ಲಿ ಯಾವತ್ತೂ ಕೂಡ ನಾಟಿ ಹಸುವಿನ ಬೇಸಾಯ ಇದ್ರೇನೆ ಅಲ್ಲಿ ತಪ್ಪೆ ಹಾಕುವಂಥದ್ದು, ಗಂಜಲ ಹಾಕೋದು ನಮ್ಮ ಭೂಮಿಯ ಫಲವತ್ತತೆ ಆಗಿರುವಂಥದ್ದು. ಮೊದಲು ನೋಡಿ, ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ದನ ಮೇಯಿಸ್ಬೇಕು ಅಂತಂದ್ರೆ ಹುಲ್ಲು ಹರಾಜು ಜಮೀನಿತ್ತು, ಗೋಮಾಳ ಇತ್ತು. ಇದೆಲ್ಲಾನು ಕೂಡ ಏನ್ ಮಾಡ್ತು, ನಮ್ಮ ಸರ್ಕಾರನೇ ನಮ್ಮನ್ನ ಹಾಳು ಮಾಡಿಬಿಡ್ತು. ಬಹುರೂಕ್ ಸಾಕುವಳಿಯನ್ನು ತಗೊಂಬಂದು ಇರುವಂತ ಗೋಮಾಳದ ಜಮೀನುಗಳನ್ನೆಲ್ಲ ಕೂಡ ಪಟ್ಟಬದ್ಧ ಹಿತಾಸಕ್ತಿಗಳಿಗೆ ಕೊಟ್ಬಿಟ್ರು. ಇವತ್ತು ನಾವೇನಾದ್ರೂ ಊರುಗಳ ಹತ್ರ ಹತ್ತು ದನ ಇಟ್ಕೊಂಡು ಮೇಯಿಸ್ಕೊಳಕ್ಕಾಗುತ್ತಾ? ಜಮೀನಿಲ್ಲ ಅಂದ್ರೂ ಕೂಡ ಎಷ್ಟೋ ಜನ ಬರೀ ಜಾನುವಾರುಗಳು ಮೇಯಿಸ್ಕೊಂಡು ಜೀವನ ಮಾಡ್ತಾರೆ. ಊರಲ್ಲಿರುವಂತ ಎಲ್ಲಾ ದನಗಳನ್ನು ಕೂಡ ಗೋಮಾಳದಲ್ಲಿ ತಗೊಂಡೋಗಿ ಯಾರೋ ಒಬ್ರು ಗೋಪಾಲಕರು ಮೇಯಿಸ್ಕೊಂಡು ಬರ್ತಿದ್ರು. ಮತ್ತೆ ಆ ದನಗಳನ್ನು ತಗೊಂಬಂದು ರಾತ್ರಿ ಆಗಲೂ ಕೂಡ ಜಮೀನಲ್ಲಿ ಮಂದೆ ಕಟ್ತಾ ಇದ್ದಾಗ ನಮ್ಮ ಜಮೀನು ಫಲವತ್ತಾಗಿತ್ತು. ಇವತ್ತು ನಮ್ಮ ಜಮೀನುಗಳು ಎಲ್ಲೋಯ್ತು? ಫಲವತ್ತತೆ ಇಲ್ಲದೆ ಹೋಯ್ತು. ಫಲವತ್ತತೆ ಎಲ್ಲಿರುತ್ತೋ ಅಲ್ಲಿ ಸಮೃದ್ಧವಾದಂಥ ನೀರಿರುತ್ತೆ. ನೀರು ಎಲ್ಲಿರುತ್ತೋ ಅಲ್ಲಿ ನಮಗೆ ಪರಿಸರ ಇರುತ್ತೆ. ಇವತ್ತು ಎಲ್ಲರೂ ಬಡ್ಕೊಳ್ತಿದ್ದಾರೆ ಹವಾಮಾನದಲ್ಲಿ ಏರುಪೇರು ಆಗ್ತಿದೆ ಅಂತ. ಈ ಹವಾಮಾನದಲ್ಲಿ ಏರುಪೇರು ಆಗ್ಲಿಕ್ಕೆ ಹೆಚ್ಚು ಕಾರಣ ಅಂತಂದ್ರೆ ಇವತ್ತು ಇಂಡಸ್ಟ್ರಿಗಳಿಗಿಂತಾನು ಹೆಚ್ಚಿನ ಸಮಸ್ಯೆ ನಾವೇ ರೈತರು. ನಾವು ಬಳಸ್ತಾ ಇರ್ತಕ್ಕಂಥ ಕಳೆನಾಶಕ, ನಾವು ಬಳಸ್ತಾ ಇರ್ತಕ್ಕಂಥ ಔಷಧಿ ಯಾಂತ್ರಿಕ ಬೇಸಾಯದಿಂದನೇ ಹೆಚ್ಚು ಹವಾಮಾನದಲ್ಲಿ ಏರುಪೇರು ಆಗ್ತಾ ಇರುವಂಥದ್ದು. ಈ ಏರುಪೇರನ್ನು ತಡೆಗಟ್ಟಬೇಕು ಅಂದ್ರೆ ಮತ್ತೆ ನಮ್ಮ ಪೂರ್ವಜರು ಮಾಡ್ತಾ ಇದ್ದಂತಹ ಎತ್ತಿನ ಬೇಸಾಯಕ್ಕೆ ಮತ್ತೆ ನಾವು ಮರಳಲೇಬೇಕು. ಮರಳಿಲ್ಲ ಅಂತಂದ್ರೆ ಮುಂದೆ ನಮ್ಮ ಮಕ್ಕಳಿಗೆ ತಿನ್ಲಿಕ್ಕೆ ಊಟ ಕೂಡ ಸಿಗಲ್ಲ. ಇವತ್ತು ನಾವು ಆಲೋಚನೆ ಮಾಡ್ತೀವಿ, ಊರ ಹತ್ರ ಜಮೀನಿದೆ ಅಂದ್ರೆ ಏ ಸೊಸೈಟಿಯಲ್ಲಿ ಅಕ್ಕಿ ಕೊಡ್ತಿದ್ದಾರೆ, ರಾಗಿ ಕೊಡ್ತಿದ್ದಾರೆ, ಅದನ್ನು ಉತ್ತಿ ಬಿತ್ತರು ಕೂಡ ಅಷ್ಟು ಬರಲ್ಲ ಅಂತ ಸುಮಾರು ಜನ ನಾವು ರೈತರು ಏನ್ ಮಾಡ್ತಿದ್ವಿ, ಜಮೀನನ್ನು ಬೀಳ್ಬಿಟ್ಬಿಡ್ತಿದ್ವಿ. ಆದ್ರೆ ಸರ್ಕಾರಕ್ಕೆ ಎ ಪಿ ಎಂ ಸಿ ಮಾರ್ಕೆಟ್ಗೆ ನಾವು ತಗೊಂಡೋಗಿ ಹಾಕಿದ್ರೆ ನೆಕ್ಸ್ಟ್ ಅವ್ರು ರೇಷನ್ ಮುಖಾಂತರ ನಮಗ್ ಕೊಡ್ತಾರೆ. ಅಕಸ್ಮಾತ್ ನಾವು ಹಾಕ್ಲಿಲ್ಲ ಅಂದ್ರೆ ನಾಳೆ ಬೆಳಗ್ಗೆ ನಮ್ಮ ಅಕೌಂಟ್ ದುಡ್ಡು ಹಾಕ್ಬಿಟ್ರು ಅಂತಂದ್ರೆ ಅವತ್ತು ನಾವು ದುಡ್ಡು ತಿನ್ನಕ್ಕಾಗುತ್ತಾ? ಆಗುತ್ತಾ? ನಾವು ರೈತರು ಕೂಡ ತುಂಬಾ ತಪ್ಪು ಮಾಡ್ತಿದ್ವಿ. ನಾವು ಇದನ್ನ ಆಲೋಚನೆ ಮಾಡ್ಕೊಂಡು ಈ ಮಣ್ಣಿನ ಸಂರಕ್ಷಣೆ ಮಾಡ್ಕೊಂಡು ನಮ್ಮ ಆಹಾರವನ್ನು ಉತ್ಪಾದನೆ ಮಾಡ್ಕೋಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ.